ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಸಿಲ್ವರ್ ಬಣ್ಣದ್ದು Maruti Suzuki Omni van ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಅದು ಎರಡು ಸಾವಿರದ ಹದಿನೇಳು, seven plus one eight seater.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ. ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಅದು ಓನರ್ ಫೋರ್ತ್ ಆಗಿದೆ ಸರ್.
ಓಕೆ, ಗಾಡಿ ಇವಾಗ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಒಂದು ಎಪ್ಪತ್ತೈದು ಸರ್, ಎಪ್ಪತ್ತರ ಮೇಲೆ ಆಗಿದೆ.
ಎಪ್ಪತ್ತು ಸಾವಿರ ಮೇಲ್ಪಟ್ಟು ಆಗೈತೆ ರೀ.
ಹ್ಞೂ ಸರ್.
ಟೈರ್ ಕಂಡೀಷನ್ ಅಂತಲ್ಲ ಸರ್, ಯಾವ ಥರ ಇಟ್ಟಿದ್ದೀರಾ ಕಂಡೀಷನ್ನು?
ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸ್ಟೇಪ್ನಿ ಐತ್ರಿ?
ಹ್ಞೂ ಸರ್, ಸ್ಟೆಪ್ನಿ ಇದೆ.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಗುಡ್ ಕಂಡೀಷನ್ ಇದೆ ಸರ್.
ಓಕೆ, ಶಿವಲ್ ಇಂಜನ್ ಐತ್ರಿ?
ಹ್ಞೂ ಸರ್.
ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಯಾವಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
Okay sir.
Sir, L P G C N G ಏನಾದರೂ ಫಿಟ್ನೆಸ್ ಮಾಡಿಸಿದ್ರೆ ಪ್ಯೂರ್ ಬಂದ್ಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರ?
Company fitting L P G approval ಇದೆ ಸರ್.
ಆಯ್ತು ರೀ.
Company fitting L P G approval.
ಹ್ಞೂ ಹ್ಞೂ ಏನು ಬರುವಂಥದ್ದು ರೀ ಮೈಲೇಜ್ ಎಲ್ಲ?
ಅದು ಹದಿನೆಂಟರಿಂದ ಇಪ್ಪತ್ತು ಕೊಡ್ತದೆ ಸರ್.
ಓಕೆ ರೀ ಸರ್, ಇದು seven plus one eight seater ಅಂದ್ರಲ್ಲ?
ಹ್ಞೂ ಸರ್.
ಕ್ಯಾರಿಯರ್ ಬಂಪರ್ ಏನಾದರೂ ಇದೆಯಾ ಫಿಟ್ನೆಸ್ಸು?
ಇದೆ ಸರ್ ಎಲ್ಲ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಐತೆ ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಎಫ್ ಸಿ ಇದೆ ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ.
ಕಸ್ಟಮರ್ ಬಂದರೆ ಏನು ಬೇಕಾದ್ರೆ ಹಾಕ್ಕೊಡ್ತೀವಿ, ಅದು ಅವರೇ ಹಾಕ್ಕೋಬೋದು.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಅದು ಎರಡು ಎಂಬತ್ತೈದು ಹೇಳೀನಿ ಸರ್.
ಎರಡು ಲಕ್ಷದ ಎಂಬತ್ತೈದು ಸಾವಿರ ಹೇಳಕತ್ತೀರಿ?
ಹ್ಞೂ ಸರ್.
ಓಕೆ, ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೇಳು ಐತ್ರಿ, ತಾವು ಓನರ್ ಕೂಡ ನಾಲ್ಕು ಆಗಿದ್ದೀರಾ, ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ.
Okay sir.
ಎರಡು ಲಕ್ಷದ ಎಷ್ಟು ಹೇಳಿದ್ರಿ?
ಎಂಬತ್ತೈದು ಸಾವಿರ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ ಸರ್.
ಓಕೆ, ಒಂದು ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆಲ್ಲ ತಾವು ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಇದರಲ್ಲಿ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀರಾ?
ಓಕೆ ಸರ್, ನೋಡಮ್ಮ ಹೆಂಗೆ ಬರ್ತದೆ ಹಂಗೆ ಸರ್, ಅವ್ರು ಬೇಕಾದ್ರೆ ಹಾಕ್ಕೊಳ್ಳಿ.
ಹ್ಞೂ ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಇದು ದಾವಣಗೆರೆ, ವಿನೋಬ ನಗರ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಾ?
ಹ್ಞೂ ಸರ್, ಇದೇ ನಮ್ಮ price sir.
Update ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay, thank you sir.
Okay.